ವಾ ಬಾಮ್ಮ ರೂಪಾ. ಏನಮ್ಮ ಸ್ಕೂಲಿಂದ ಬಂದ್ಬಿಟ್ಟೇನಮ್ಮ? ಹ್ಞೂ ಅತ್ತೆ, ಆ, ಬಂದೆ. ಅದೇ ನಮ್ಮ ಅತ್ತೆ ಈ ಮನೆಗೆ ಬಂದಿದ್ರಂತಲ್ಲ, ಅದಕ್ಕೆ ಏನಾದರೂ ಕೆಲಸ ಮಾಡ್ಕೊಡ್ಬೇಕೇನೋ ಅಂತ ಬಂದೆ. ಅಯ್ಯೋ ಮಾಡ್ಕೊಂತಾಳೆ ಹೇಳಮ್ಮ. ಇಲ್ಲ ಅತ್ತೆ, ಒಬ್ಬರ ಕೈಲೇ ಆಗಲ್ಲ, ಅದಕ್ಕೆ ಕೆಲಸ ಮಾಡ್ಕೊಡೋಣ ಅಂತ ಬಂದೆ. ಹ್ಞೂ ಸರಿ, ಹೋಗಮ್ಮ, ಹೋಗು, ಮಾಡ್ಕೊಡೋಗು. ನೋಡ್ತೇನೆ ಅಂಬುಜೆ, ಸೊಸೆಗಳು ಹೆಂಗಿಕ್ಕೊಂಡವಳೆ? ಹಾಂ, ಅವ್ರ ಅತ್ತೆ ಕಷ್ಟ ಆಗ್ತದಂತ ಅಲ್ಲಿಂದ ಇಲ್ಲಿಗೆ ಬಂದವಳೆ ಸಹಾಯ ಮಾಡಕ್ಕ. ನಿನ್ ಸೊಸೆಗಳು ಅವ್ರ ಏನಕ್ಕ ಭಯ ಪಡ್ಕೊಳಕ್ಕ? ಇದೊಳ ಚೆನ್ನಾಗಿ ಹೇಳ್ತಾ ಇದ್ದಲ್ಲ ದೊಡ್ಡತ್ತೆ. ಅತ್ತೆ ಹೆಂಗಿರ್ತಾರೆ ಸೊಸೆಗಳು ಹಂಗೆ ಇರ್ತಾರೆ. ಈ ಅಮ್ಮನಿಗೆ ಮೂರ್ ಮೂರ್ ದಿವ್ಸಕ್ಕೂ ಜಗಳ ಮಾಡ್ಕೊಂತಾರ ಅವ್ರು? ಹಾ ಸಡಪ್ಪ, ಸೊಸೆಗಳೆಲ್ಲ ಅವ್ರು ನನ್ನ ಮಕ್ಕಳು ಅನ್ನೋ ಭಾವನೆನೇ ಇಲ್ಲ ಈ ಅಮ್ಮನ್ಕ. ಯಾವ್ದಾನ ಒಂದೊಂದು ಕೀತ್ರ ಕೀಳ್ತಾ ಇರ್ತಾಳೆ. ಓ ಇವಾಗೇ ನನ್ ಹಂಗೆ ಪಿತ್ತ ನೆತ್ತಿಗೆ ಬಾಯಿ ಮುಚ್ಕೊಂಡು ಕೂತ್ಕೊಂತೇಳುವ, ಇಲ್ಲ ಅಂತಂದ್ರೆ ಗಾಚಾರ ಬಿಡಿಸ್ಬಿಡ್ತೀನಿ. ಬಿಡಿಸ್ತಾಳೆ ಬಿಡಿಸ್ತಾಳೆ ಗಾಚಾರ ತೆಗ್ದೆ ಎರಡು ಕೊಟ್ರೆ. ಏ ಸರೋಜಿ, ಬಾಯಿ ಮುಚ್ಚು. ದೊಡ್ಡವರು ಚಿಕ್ಕವರು ಅನ್ನೋ ಗೌರವ ಇಲ್ಲ ನಿಂಕ? ಹಾ, ನನ್ನ ತಮ್ಮನೊಟ್ಟಿಗೆ ಅದಂಗೆ ಉಟ್ಬಿಟ್ಟೆ ನೀನು. ಥೂ, ಬಲೆ ಬೇಜಾರಮ್ಮ ನಮ್ಮ ವಂಶ ಅಂತ ಹೇಳ್ಕೊಳಕ್ ನಿನ್ನ. ಹೇಳ್ಕೊಂಬೇಡ ಬಿಡು, ಹೇಳ್ಕೊಂತ ನಿನ್ ಕೈ ಕಾಲು ಹಿಡ್ಕೊಂಡವ್ರು ಯಾರು?
ಲೇ ಅಮ್ಮ, ಲಮ್ಮ, ಅದೇ ಲಮ್ಮ ಅಲ್ಲೋಗ್ತಿದ ಬತ್ತಿದ್ಯಾ?
ಇನ್ನೆಲ್ಲಿ ಕೂತ್ಕೊಂಡೆ, ಇನ್ನೆಲ್ಲಿ ಕೂತ್ಕೊಂಡೆ ಹೇಳ.
ತೂತ ಅಲ್ಲೇ ತೂತ ಲಘು ಬಂಬಿತ್ತಿದ್ದ ತುಳಿಂದ ಇಲ್ಲ ಬತ್ತಾಳ, ನಾನು ಓದ್ತೀನಮ್ಮ.
ಹೋಗ್ ಹೋಗು ಹೋಗು. ಅದ್ಯಾಕೆ ತಿರ್ಗಾ ವಾಪಸ್ ಬರ್ತಾ ಇದೀಯಾ?
ಯಾರು ನೆಂತ್ರಿಲ್ಲ ನೆಂತ್ರಿಲ್ಲ ಅಂತ ಹೇಳಲ್ಲ, ಅದಕ್ಕೆ ನಮ್ಮ ಮನೆಗೆ ಕಗೋಕಕ್ ಬಂದಿದ್ದೀನಿ ನಾನು. ಹ್ಞೂ ಲಮ್ಮ ಬಾಳೆ ನಮ್ಮ ಮನ್ಕೋಣ.
ಅಯ್ಯ, ನಿಮ್ಮ ಅಮ್ಮನ ಬಾಯಿ ಏನು ಸ್ವಚ್ಛವಾಗದ ಹೋಗು. ಆ ಕಾಮಾಕ್ಷಿನೂ ಅಂದು ಆಡಿ ಮಾಡಿ ಅವಳನ್ನು ದೂರ ಇಟ್ಕೊಳ್ಳೆ. ಅವಳೇನು ಆವಾಗ ಅವಾಗ ಬರೋಳು ಮನೆ ಹತ್ರಕ್ಕ, ಇವಾಗ ಅದು ಬರಲ್ಲ. ಅದೇನೋ ಏನನ್ಕೊಂಡ್ಲ ಏನೋ, ಬರೋದೇ ಇಲ್ಲ ಹೋಗಿ ಮನೆ ಕಡೆ.
ಹೌದಾ? ಹೇಳ್ತಾಳೆ ನಂತ ನಿಮ್ ಲಮ್ಮನ್ ಕೈ ಏನ್ ಬಾಯಮ್ಮ ಏನ್ ಬಾಯೆ, ಓಕೆ ಬೆದಾಳು ನಂತ ಅಂತ ಹೇಳ್ತಾಳೆ.
ಏಯ್ ಬಾಯಿ ಮುಚ್ಚೆ, ಮುಚ್ಚೆ ಬಾಯಿ. ಎಲ್ಲ ನಿನ್ನಿಂದಾನೆ ಆಗಿದ್ದು. ನೀನ್ ಕುತ್ಕು ಕುತ್ಕುನ ಹತ್ಕೊಂಡು ಓಡ್ ಬರ್ತೀಯಾ? ನನ್ ಕೋಪ ಬಂತು ಅದಕ್ಕೆ ಅವಳು ಬೈದ್ನೆ. ಮಾಡೋದೆಲ್ಲ ಮಾಡ್ಬಿಡ್ತೀಯಾ, ತಿರ್ಗಿ ನನ್ ಮೇಲೆ ಎತ್ತಾಕ್ತೀಯ ನೀನು?
ಲೇಲಮ್ಮ ನೀನ್ ಬಾಯ ಇವಾಗ, ಬಾಯ ಇವಾಗ ಬತ್ತೆ ಬೇಡ ನೀನ.
ನಾನು ಬರಲ್ಲ ಹೋಗಿ, ಎತ್ತು ಬರಲ್ಲ, ಇಲ್ಲೇ ಇರ್ತೀನಿ ನಾನು.
ಇಲ್ಲ ಬಿಡು, ಇಲ್ಲ ಬಿಡು ನೀನ.
ಏ ದೊಡ್ಡವನ್ ಬರ್ತಾವನೆ. ಲೇ, ಇವಾಗ ತರ ಚೆನ್ನಾಗಿದ್ದಲ್ಲೇ, ಆರ್ಭಟ ಮಾಡ್ತಾ ಇದ್ದೆ, ಇದಕ್ಕೆ ಇದಕ್ಕಿದ್ದಂಗೆ ಹೇಳ್ತಾ ಇದೀಯಾ? ಯಾಕೆ ಸರೋಜ, ಏನಾಯ್ತಾ? ಒಟ್ನಾವು ಬೇದಿಗ್ಲಂತೆ? ಆ ಮೇಲೆ ಇವಾಗ ಒಟ್ನಾವು ಬೇದಿಗ್ಲು ಕಂತ ಒಂದ್ ಕಡೆ ಇಲ್ಲಿ ನಿಮ್ ಚಿಚ್ಚಿ ಬಂದು ಒಕ್ಕಿಸ್ಕೊಂಡವಳೆ ಮನೆಗ. ಬೆಳಗ್ಗೆಯಿಂದ ಕೂಳಿಲ್ಲ ನೀರಿಲ್ಲ, ಒಯ್ದವಳು ನಾನು ಹಿಡ್ಕೊಂಡು. ಹೇಳಿದ್ನಿ ಚಿಕ್ಕೋನು, ಆಮೇಲೆ ಅಪ್ಪನ್ ಕೇಳಿದ್ನಿ, ಏನಪ್ಪ ನೀನ್ ಮಾಡಿರೋ ಕೆಲಸ ಅಂತ. ಏನ್ ಮಾಡ್ಲಪ್ಪ, ಮನೇಲಾರ್ಕು ಚೆನ್ನಾಗಿಲ್ಲ, ಎಲ್ಲನೋರು ಅಲ್ಲಿ ಮಲಗ್ಬಿಟ್ಟವ್ರೆ, ನೀನ್ ಊಟಕ್ಕೆ ಬೇಡ, ದೊಡ್ಡದಾಗ ಕೆಲಸ ಮಾಡೋರ್ಕ, ಅದಕ್ಕೆ ಕರ್ಕೊಂಬಂದಿದ್ದೀನಿ ಅಂತ ಹೇಳಿದ್ನು. ಇನ್ನು ನೀವು ಯಾರಿಗೂ ಚೆನ್ನಾಗಿಲ್ಲ ಅಂತೆ, ಅಮ್ಮನ್ಗೂ ಕೈ ಕಾಲು ಸೆಳ್ಕಂತೆ, ನಿಂಗೂ ಒಟ್ನೋ ಬೇದಿಗ್ಲು ಅದೇನೋ ಬಿಕ್ಲಿಕ್ಲಿಲ್ಲಂತೆ. ಹಾ, ಅದಕ್ಕೆ ಅಮ್ಮನೇ ಒಂದು ತುತ್ತು ಮಾಡಿರ್ತಾಳೆ, ಹಂಗೆ ತಿನ್ಕೊಂಡು ಹೋಗ್ರಿ, ಏನೋ ಅಮ್ಮನ ಇಲ್ಲೇ ಇದ್ಬಿಡ್ತಾಳೆ, ಒಂದೆರಡು ದಿವಸ ಇರ್ತಾಳೆ. ಎರಡು ದಿವಸ ಇರೋದು ಬೇಡ, ಎರಡು ಗಳಿಗೆ ಇರೋದು ಬೇಡ. ಅಮ್ಮನ ಮನ್ಕ ಅಮ್ಮನ ಹೋಗ್ಲಿ, ಅಮ್ಮನ್ ಕಳಿಸ್ರೆ. ಅಯ್ಯೋ ನನಗೆ ತಿಳಿದಮ್ಮ, ಅಪ್ಪನ ಕರ್ಕೊಂಬಂದಿರೋದು. ಅಪ್ಪನ ಕಳ್ಸಂಗಿದ್ರೆ ಕಳಿಸಿ, ಇಲ್ಲ ಅಂದ್ರೆ ಇಲ್ಲೇ ಇದ್ಕೊಂಡೆ, ನಾನು ಕೇಳಕ್ ಹೋಗಲ್ಲಮ್ಮ. ನೀವು ಮಾಡೋ ಕೆಲ್ಸಕ್ಕ ಸರಿಯಾಗಿ ಮಾಡೋ ನಮ್ಮ ಅಪ್ಪನು. ಅಯ್ಯೋ ನಾನು ದೊಡ್ಡನ? ಅದೇ ಅಮ್ಮ ಅಲ್ಲೋಗಿ ಕುತ್ಕೊಂತಿದ್ಯಾ? ಎಲ್ಲ ಒಂದ್ ಹತ್ರ ಕುಕ್ಕರ್ ಬಡ್ಕೊಂಡಿದ್ದೀನಿ.
ಹಾಂ, ಕುಕ್ಕರ್ ಬಡ್ಕ ಬಡ್ಕ. ಹಲೋ, ಅವಳು ಕಂಟ್ರನೇ ಆತಾರಿಲ್ಲ, ಊರ್ ದೂರ್ದು ಬೀಳ್ತೈತೆ. ಇವಾಗ ಮನೆಗೆ ಇರ್ಲಿ ಬಿಡು ಅಂತ ಹೇಳ್ತಾ ಇದೆಯಲ್ಲ, ಎಷ್ಟು ಮಾತಾಡ್ಬೇಕು? ನಿಮ್ಮ ಅಮ್ಮನ್ ಕೊಡೋ ಬೆಲೆ ಇದೇನೇನಾ? ಅಮ್ಮ, ನೀನ್ ಬೆಲೆ ಕೊಟ್ರೆ ನಾನು ಬೆಲೆ ಕೊಡ್ತೀನಿ. ಹಾ, ನಿಮ್ಮ ಹತ್ರ ಬೆಲೆ ಇಲ್ಲ ಅಂದ್ಮೇಲೆ ನಾನೇನಮ್ಮ ಮಾಡ್ಲಿ? ಬೇಕಾಗಿತ್ತೆ ಇದೆಲ್ಲನೂ ನಿಮ್ಕ? ಬೇಕಾಗಿತ್ತೇನಮ್ಮ? ಮಾನವಾಗೆ ಮನೆಗಿರೋ ಕೆಲ್ಸಕ್ಕೆ ಮಾಡ್ಕೊಂತೀರಾ, ಈ ಪಟ್ಟಕ್ಕೆ ಬೀಳು ಅಂತ ಹೇಳಿದ್ರ ನಂಗೇನ್ ತಿಳಿದಮ್ಮ? ಅಪ್ಪನ್ ಬರ್ತಾನೆ, ಅಪ್ಪನ ಹತ್ರ ಮಾತಾಡ್ಕೊಂಡ್ರೆ ಅಷ್ಟೇ. ಹ್ಮ್, ಹೋಗ್ಬೇಡ ಬಾ, ನಾನು ನಮ್ಮ ಅಮ್ಮನವ್ರು ಬಂದ್ಕೋಬೇಕು. ಅಲ್ಲಿ ಬಿಡ್ಬಾ. ಇಲ್ಲಿಂದ ಅಲ್ಕೋಗಿ ಅವ್ರ ನೆಮ್ಮದಿ ಹಾಳು ಮಾಡ್ಬೇಕಂತಿದ್ಯಾ? ಅವ್ರೇನೋ ನೆಮ್ಮದಿಯಾಗ ಅವರೇ ಸುಮ್ಮನೆ ಇರು ಪಾಪ, ಅವ್ರ ನೆಮ್ಮದಿ ಯಾಕೆ ಹಾಳು ಮಾಡ್ತೀಯ? ನಾನಂತೂ ಕಟ್ಕೊಂಬಿಟ್ಟಿದ್ದೀನಿ, ಕಟ್ಕೊಳಂಗಿಲ್ಲ ಬಿಡಂಗಿಲ್ಲ ಅಂತ ಅನ್ನೋ ಪರಿಸ್ಥಿತಿ ನಂದು. ಬಾಯ್ ಮುಚ್ಕೊಂಡು ಇಲ್ಲೇ ಎಲ್ಲ ಮಡ್ಕಾಕ್ ಬಿದ್ದಿರು. ಅದೇ ನಾನು ಓದ್ತೀನಿ ಹೋಗಿ ನಮ್ಮ ಮನ್ಕ, ನಾನು ಇಲ್ಲಿರಲ್ಲಮ್ಮ. ಹ್ಞೂ, ಆ ಅಮ್ಮನ ಕಂಡ್ರೆ ನಂಗೆ ಆಗೋದೇ ಇಲ್ಲ. ಅವನು ಹೇಳಿಲ್ಲೇನೆ ಪಾಪ, ಅವ್ರೇನೋ ಒಂದೊತ್ತು ತಿಂತಾರೋ ಒಂದೊತ್ತು ಉಪವಾಸ ಇರ್ತಾರೋ, ನೆಮ್ಮದಿಯಾಗ ಅವ್ರು ಕಲ್ದಿರೋ ಚೆನ್ನಮ್ಮನು ಆ ಸೊಸೆ ನನ್ನ ಬದುಕಿದವಳೇನೋ, ಅವ್ರ ನೆಮ್ಮದಿ ಯಾಕೆ ಹಾಳು ಮಾಡ್ತೀಯ? ಕಲ್ದಿರಿದೆ ಕಲ್ದಿರ್ ಬಿದ್ದಿರೋ. ದೊಡ್ಡತೆ ಮಾಮ ಸಾವಿತ್ರಿ ಮತ್ತೆ ಕಾಪಿಂದ ಅಲಿಕಮ್ಮ, ಅಲಿಕ್ಕು ನಾನು ಎತ್ಕೊಂತೀನಿ, ಬಿಸಿ ಕುಡಿಯೋಕ್ಕಾಗಲ್ಲ, ಆಮೇಲೆ ಕುಡಿತೀನಿ, ಅಲ್ಲಿಗೆ ಬಿಡಮ್ಮ. ಏನಕ್ಕೆ ಬರಕ್ ಹೋಗಿದ್ದಿ ಚೆನ್ನಾಗಿ ಈಚ್ಕ? ಹಾಂ, ಇವಾಗ ಏನು ಪರವಾಗಿಲ್ಲೇನಮ್ಮ? ಹ್ಞೂ ಪರವಾಗಿಲ್ಲ ಅತ್ತೆ. ಏನು ಮಾಡ್ತಾವಳು ನಿಮ್ಮ ಅಮ್ಮನ? ನಮ್ಮಮ್ಮನ ಬೇಡ ಬೇಡ ಅಂದ್ರೂ ಚಿಕ್ಕತ್ತೆ ಶಾವಿಗೆ ಓದ್ತಾನೆ ಅಂದ್ಬಿಟ್ಟು ಅದು ಪಾನ್ಕಕ್ಕೆಲ್ಲ ರೆಡಿ ಮಾಡ್ಕೊಂತಾವಳೆ. ಓ, ಶಾವಿಗೆ ಓದ್ತಾವ್ರೇನಾ? ಹ್ಞೂ, ನಮ್ಮ ಅಮ್ಮನ ಬಂದವಳಲ್ಲ, ಅದಕ್ಕೆ ಶಾವಿಗೆ ಓದ್ತಾವ್ರೆ. ಅಕ್ಕಿ ಇರಿಲ್ಲಲ್ಲ, ಚಿಕ್ಕತ್ತೆ ಬೀಸ್ಕೊಂಡ್ಲಿ ಇವಾಗ. ಓ ಸರಿ ಸರಮ್ಮ, ಆಯ್ತು. ಅಲ್ಲೇ ಕಾಫಿ ಕುಡಿತೇನೆ, ಕುಡ್ಕಲೆ. ಮಗನಲ್ಲಿ ಬೇಡ, ನೀನು ಕುಡ್ಕ. ಬೇಡದಿರುತ್ತೆ ಎತ್ತಿತ್ತು, ನಾನೇ ಕುಡ್ಕೊಂತೀನಿ. ಹ್ಞೂ ಕುಡ್ಕ. ನಿಧಾನವಾಗಿ ಕುಡಿಯೋಕ್ಕಾಗಲ್ಲ, ಅದೇನು ಸರ್ ಸರ್ ಅಂತ ಹೇಳ್ತೀಯಾ? ನಾನು ಹಂಗೆ ಕುಡಿಯೋದು. ತೂಗಿಲ್ ಕತ್ತಿಕ್ಕ ಬಂದ ಬಾ ಬಾ.
ಅದೇನು ಕೋಳಿ ಕೂಗ್ದಂಗೆ ಬಾ ಬಾ ಅಂತ ಇದೆಯಾಕ?
ಎಷ್ಟು ದಿನದಿಂದ ಕಾಯ್ಕೊಂಡಿದ್ದಪ್ಪ? ನನ್ನ ತಲೆ ಮೇಲೆ ಕಲ್ಲ ತಾಕಕ್ಕ ಎಷ್ಟು ದಿನದಿಂದ ಕಾಯ್ಕೊಂಡಿದ್ದೆ?
ರಾಮು ರಾಮು,
ಅಣ್ಣ.
ಓ ಸ್ನಾನ ಮಾಡ್ಕೊಂಬಿಟ್ಟೈತಲ್ಲಮ್ಮ ನನ್ನ ಮುದ್ದು ಮಗು. ದಾದಾ ದಾದಾ ಓದ್ತಿಂದಮ್ಮ.
ಬಚ್ಚೆ ಬಚ್ಚೆ ಅಣ್ಣ ಅಣ್ಣ ಬಚ್ಚೆ ಅಂತಿದೆ ಊ ಊ ಅಂತ ಅಣ್ಣ ಅಂತಿದೆ.
ಹ್ಞೂ ಹ್ಞೂ ಅಂತವಳ ಅಂತಾಳಪ್ಪ ಅಂತಾಳೆ, ಆರ್ಭಟ ಮಾಡ್ತಾವಳೆ. ಹಾಂ, ಏನು ಮಾಡ್ತೈತೆ ನಿಮ್ಮ ಚಿಕ್ಕಜ್ಜಿ ಒಳಗ?
ಅಣ್ಣ ಅಜ್ಜಿ ಪಾಮ ಅಜ್ಜು ಪಾಮ ಪಾಮ.
ಪಾಮ ಅಲ್ಲಪ್ಪ ಅದು, ಒತ್ತು ವರ್ಷ ಅವ್ಗೆ.
ಹ್ಮ್ ಹ್ಮ್.
ಅದೇನತ್ತಿಗೆ ಇವಾಗ ಒತ್ತು ವರ್ಷ ಅವ್ಗೆ?
ನಿನ್ ತಂಗಿ ಬಂದವಳಪ್ಪ, ನಿನ್ ತಂಗಿ ಬಂದವಳೆ, ಅದಕ್ಕೇನೋ ಮಾಡ್ತಾ ಇರ್ಬೇಕು.
ಈರಮ್ಮನ್ ಬಂದ್ಲೇನು?
ಹ್ಞೂ, ಸಾಯಂಕಾಲದಾಗೆ ಬಂದ್ಲು. ಅದ್ಯಾರೋ ಅವ್ರ ಊರವ್ರಿಗೆ ಸಿಕ್ಕಿದ್ರಂತೆ ಸಾವಿತ್ರಿ, ಅವ್ರು ಹೇಳಿದ್ರಂತೆ ನಿಮ್ಮ ಮಗಳಿಗೆ ಚೆನ್ನಾಗಿಲ್ಲ ಅಂತ, ಅದಕ್ಕೆ ಹೆಂಗೋ ಏನೋ ಅಂತ ನೋಡ್ಕೊಂಡು ಹೋಗಿ ಬಂದವಳಪ್ಪ.
ಹ್ಞೂ ಸರಿ ಸರಿ, ಮಾಡಲಿ ಮಾಡಲಿ.
ನಾನು ಮಾತಾಡ್ತಾ ಇರೋದು ನಿಂಗೆ ಕೇಳಿಸ್ತಾ ಇಲ್ಲೇನಾ?
ಕೇಳಿಸ್ತದೆ ಕೇಳಿಸ್ತದೆ ಭಗವಂತನ ಇನ್ನ ಕಿವಿ ಕಣ್ಣು ಕರೆಕ್ಟಾಗಿ ಇಕ್ಕೋನೆ. ಕೇಳಿಸ್ತದೆ ಕೇಳಿಸ್ತದೆ, ಅದೇನು ಹೇಳು.
ಅವಳನ್ನ ಏನಕ್ಕೆ ಈ ಮನೆ ಕರ್ಕೊಂಬಂದಿರೋದು ನೀನು? ಏನಕ್ಕೆ ಬರ್ಬೇಕಾಗಿತ್ತು ಈ ಮನೆಗೆ? ಇದು ನಂದು ಮನೆ, ನಾನು ಇರ್ಬೇಕಾಗಿರೋದು, ಅವಳೆಲ್ಲ ಇರ್ಬೇಕಾಗಿರೋದು.
ನಿಂಕ ಆವಾಗ ಅವಾಗ ಚೆನ್ನಾಗಿದ್ದೀರಾಗ್ತದೆ. ಸರೋಜಮ್ಮನ್ಕ ಹೊಟ್ಟೆ ನೋವು ಬೇದಿಗಳು. ಹಾಂ, ಮನೆ ಕೆಲಸ ಮಾಡೋರು ಯಾರು? ಸಾವಿತ್ರಮ್ಮನ ಒಬ್ಳು. ಆ ಅಮ್ಮನ್ಕ ಜ್ವರ. ಇನ್ನು ಮನೆಗೆ ಅಡುಗೆ ಮಾಡೋರು ಯಾರು? ಅದಕ್ಕೆ ನಿನ್ನ ಕೈಗೆ ಆಗ್ತದೆ ಅದಕ್ಕೆ ಅಡುಗೆ ಮಾಡೋಕ್ಕ?
ಆಗಲ್ಲಪ್ಪ, ನಂಗೆ ಕಣ್ಣು ಸರಿಯಾಗಿ ಕಾಣಿಸಲ್ಲ. ನನಗೆ ಅಡುಗೆ ಮಾಡೋ ಮಾತೇ ಹೇಳ್ಬೇಡ.
ಮತ್ತೆ ಊಟ ಬೇಡ, ಊಟ ಬೇಡ. ಅವ್ರ ಮನೆಗನ ಇವಳು ಈಚೆಗೆ ಬಂದರೆ ಸೊಸೆಗಳವರೇ ಮಾಡ್ಕೊಂತಾರೆ. ನಿಂಗೆ ಯಾರಿಗೆ ಮಾಡಿಕ್ತಾರೆ? ಯಾರು ಮಾಡಿಕ್ತಾರೆ ಹೇಳು? ಆರಾಮಾಗಿರು ಆಯಿತಾ? ಅವಳು ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾಳೆ, ನೀನು ಆರಾಮಾಗಿ ಕುತ್ಕೊಂಡಿರು.
ಬೇಕಾಗಿಲ್ಲ, ನನ್ಗೇನು ರೋಗ ಇಲ್ಲ, ನಾನು ಚೆನ್ನಾಗೇ ಇದ್ದೀನಿ, ನನ್ಗೇನು ಆಗಿಲ್ಲ.
ಬೆಳಗ್ಗೆ ತಾನೇ ಹೇಳ್ದೆ ನಂಗೆ ಚೆನ್ನಾಗಿಲ್ಲ ಕೆಲಸ ಮಾಡೋಕ್ಕಾಗಲ್ಲ ಅಂತ. ಅದೇ ಬಿಕ್ಲಿಗೆ ಬಂದಿದ್ವಲ್ಲಮ್ಮ ಸರೋಜಮ್ಮ, ನಿಂತೋಗ್ಬಿಟ್ವಾ?
ಹ್ಞೂ ನಿಂತೋದು ಮಾವ. ನಾನು ಇವಾಗ ಹೋಗಿ ಅಡುಗೆ ಮಾಡ್ತೀನಿ, ಎಲ್ಲ ಕೆಲಸ ಮಾಡ್ಕೊಂಡು ತೋಟದ ಹತ್ರಕ್ಕೆ ಬರ್ತೀನಿ. ಆ ಅಮ್ಮನ ಅವ್ರ ಮನ್ಗೆ ಹೋಗು ಅಂತೇಳಿ ಮಾವ. ನಮ್ಕ ಅಮ್ಮನ್ಕ ಸರೋಗಲ್ಲ, ನಾವು ಬೆಳಗ್ಗೆ ಈಚೆಗೆ ಬಂದವರು, ನಾವು ಒಳಕ್ಕೆ ಹೋಗಿಲ್ಲ. ಆ ಅಮ್ಮನ್ನ ಕಳಿಸ್ಬಿಡು ಮಾವ.
ಇಲ್ಲಮ್ಮ, ಆಗಲ್ಲಮ್ಮ, ಆಗಲ್ಲ. ನೀವು ಜಾಸ್ತಿ ಸುಸ್ತಾಗಿದ್ದರೆ ಸುಧಾರಿಸ್ಕೊಳ್ರಿ, ಸುಧಾರಿಸ್ಕೊಳ್ರಿ, ಆರಾಮಾಗಿರ್ರಿ.
ಅಣ್ಣ ಅಣ್ಣ ಬಾ, ಅತ್ತೆ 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 ಅತ್ತೆ.
ಏನಪ್ಪ?
ಆಯಾ ತೋಟದಿಂದ ಬಂದವರು ಇಲ್ಲೇ ಇದ್ದೀರಾ? ಬಾ, ನೀರೆಲ್ಲ ಕುರಿ ಹಾಕಿದ್ದೀನಿ, ಕೈ ಕಾಲು ಮಕ್ಕ ತೊಳ್ಕೊ ಬಾ, ಕಾಫಿ ಕುಡಿ ಬಾ.
ಹ್ಞೂ, ಇವ್ರಿಗೆ ನಾವು ವಿಚಾರಿಸ್ತಾ ಇದ್ನಿ, ಹೆಂಗದೆ ಚೆನ್ನಾಗಿರ್ಲಿಲ್ಲ, ಹೆಂಗದೆ ಏನು ಅಂತ. ಹಂಗೆ ಇದ್ರೆ ಆಸ್ಪತ್ರೆಗನ ಅಡ್ಮಿಟ್ ಮಾಡೋಣ ಅಂತ.
ಮಾಡ್ಬಿಡೋಗ ಅಡ್ಮಿಟ್ ಮಾಡಂಗಿದ್ರೆ.
ಇಲ್ಲ ಹೇಳಿ ಚೆನ್ನಾಗವ್ರಂತೆ. ನಡಿ, ಕಾಪಿ ಗಳಸ್ಕಾಕ್ ನಡಿ ಬನ್ನಿ.
ಈರಮ್ಮನ್ ಬಂದವಳೆ, ಒಬ್ಬಟ್ಟು ಮಾಡ್ಬೇಕಾಗಿತ್ತ? ಏನಂತ ಅನ್ಕೊಡ್ತೀಯ ನೋಡು, ಮೈದಾ ಎಣ್ಣೆ ಬೆಳೆಕಳು ಬೆಲ್ಲ ಇಲ್ಲೇ ಅದಲ್ಲ ಮನೆಗೆ.
ಹ್ಞೂ ಸರಿ ನಡಿ, ತರ್ಸ್ಕೊಡ್ತೀನಿ ನಡಿ. ಚಿಕ್ಕೋಣ ಆ ಪಂಡಿತ್ರ ಅಂಗಡಿಗೆ ತಗೊಂಬತ್ತೀನಿ. ಈ ನಡುವೆ ಹಾಕೋನು ಎಲ್ಲ ಸಕ್ಕು ಪಂಡಿತ್ರು.
ಸರಿ ಬಿಡು, ಹಂಗಾದ್ರೆ ಚಿಕ್ಕನ್ ಕೈಗಾದ್ರೆ ನಾನೇ ಸರ್ಸ್ಕೊಂತೀನಿ.
ಬೀಗ ಬೀರು ಮೇಲೆ ಅದು ನೋಡು.
ಹ್ಞೂ ಸರಿ. ಮುಟ್ಟಂಗಿಲ್ಲ ಯಾರು, ನನ್ನ ಮನೆ ಬೀಗ ಅದು ನಂದದು ಜವಾಬ್ದಾರಿ, ಯಾರು ಮುಟ್ಟಂಗಿಲ್ಲ.
ನಿಧಾನವಾಗಿ ಮಾತಾಡೋ ಬುಜ್ಜಿ, ನಿಧಾನವಾಗಿ ಮಾತಾಡುವ. ಹಂಗೆ ಮಾತಾಡಿದ್ರೆ ಅದೇನೋ ಆಟೋ ಟ್ಯಾಕೋ ಏನೋ ಆಗ್ತದಂತೆ, ಅದಾಗ್ಬಿಡ್ತದೆ, ಹುಷಾರು.
ಹ್ಞೂನಪ್ಪ, ಹ್ಞೂ ಹ್ಞೂ ನೀನು ಹೇಳೋದು ನಿಜವೇನಪ್ಪ. ಜಾಸ್ತಿ ಟೆನ್ಷನ್ ತಕೊಂಡ್ರೆ ಆಟೋನು ಅಟ್ಯಾಕು ಆತದಂತೆ. ಓ ಇನ್ನೇನಿಲ್ಲ ಅಷ್ಟೇನ, ಹೋಗ್ಬಿಡ್ತಾರಂತಪ್ಪ, ಕೂತಿದ್ದಾವೆ ಸತ್ತೋಗ್ಬಿಡ್ತಾರಂತೆ.
ಮುನ್ನತ್ಗೆ ಕೂತಿತ್ತಾವೆ ಸತ್ತೋಗ್ಬಿಡ್ತಾರಂತೆ. ಇವಾಗ ಅದೇನೋ ಸಕ್ಕರೆ ಕಾಯಿಲೆ ಬೇರೆ ಬಂದದಲ್ಲ,
ಸಕ್ಕರೆ ಕಾಯಿಲೆ ಹಂಗಂದ್ರೇನಪ್ಪ?
ಅದೇನೋ ಸಕ್ಕರೆ ಕಾಯಿಲೆ ಬಂದದಂತದಕ್ಕೆ ಜಾಸ್ತಿ ಟೆನ್ಷನ್ ತಗೊಂಡು ಕುಡ್ದಂತೆ, ಆರಾಮಾಗಿರ್ಬೇಕಂತೆ ಹಂಗೆಲ್ಲ ಹೇಳ್ತಾರೆ. ಅದೇನೋ ನಾವು ಕಾಣಿಲ್ಲ.
ಅದು ಸರಿ ಅನ್ನು, ಅದು ಸರಿ ಅನ್ನು.
ಬುಜ್ಜಿ ಜಾಸ್ತಿ ತಲೆಗೆ ಏನು ಹಾಕೊಳಕ್ ಹೋಗ್ಬೇಡ, ಬಾಧೆ ಇಕ್ಕೊಂಬೇಡ, ಮುಂಚ್ಕ ಆರಾಮಾಗಿರುವ. ವಯಸ್ಸಾಗೈತೆ, ಈ ವಯಸ್ಸಿನಾಗ ನೀನು ಆರಾಮಾಗಿರ್ಬೇಕು.
ಭುಜಬಲದ ಪರಾಕ್ರಮ. ಏ ಅರ್ಜುನ, ಏ ಬರ ಇದೇನ ಬರ, ನೀನ್ ಕೇಳ್ತೀನಿ ಬರ. ವಾ ಏನಿದು ಮೂರು ಜನ ನಿಂಗೆ ಕೂತ್ಕೊಂಡ್ಬಿಟ್ಟಿದ್ದೀರಾ? ಹಾ ಅದ್ಯಾಕೆ ಹಿಂಗೆ ಕೂತಿದ್ದೀರಾ? ಓ ಇದೇನಿದು ನಮ್ಮ ಅಂಬು ಜೊತೆ ಹಿಂಗೆ ದಗ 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 ಅಂತವಳೆ, ಏನಿದು ಅಂಬು ಜೊತೆ? ನೀನು ಹೇಳಪ್ಪ ಹೇಳು. ಇವಾಗ ಹೇಳ್ಬಿಟ್ಟು ಅದ್ನು ಶಿವಪ್ಪನು ಜಾಸ್ತಿ ಮುಂಚ್ಕ ನೋವು ತಕೊಂಡ್ ಕುಡ್ದು ತಕೊಂಡ್ರೆ ಆಟುನು ಅಟ್ಯಾಕ್ ಆಗ್ತದೆ ಅಂತ. ಅಯ್ಯನಪ್ಪ ಸ್ಕೂಲ, ಅದು ಆಟುನು ಟ್ಯಾಕ್ ಅಲ್ಲ, ಆಟ ಅಟ್ಯಾಕ್. ಹ್ಞೂ ಹ್ಞೂ ಆಟುನು ಅಟ್ಯಾಕ್. ಅಯ್ಯೋ ಜಾಸ್ತಿ ಟೆನ್ಷನ್ ಟೆನ್ಷನ್ ಮಾಡ್ಕೊಂಡ್ರೆ ಹಾರ್ಟ್ ಅಟ್ಯಾಕ್ ಆಗದೆ. ಹಾರ್ಟ್ ಅಟ್ಯಾಕ್ ಆದ್ರೆ ಹಂಗೆ ನೆಗೆದು ಬಿದ್ದೋತಾರೆ. ಅದು ಆಟೋ ಟ್ಯಾಕು ಅಲ್ಲ, ಹಾರ್ಟ್ ಅಟ್ಯಾಕು ಯಾವುದೋ ಒಂದು. ಅದಕ್ಕೆ ಹೇಳ್ತಾ ಇದ್ದೀನಿ ಆರಾಮಾಗಿ ನಗ್ನಗ್ತಾ ಇರೇ ಅಂತ. ಅಂಬುಜದ ನೀನ್ ನಗ್ನಗ್ತಾ ಇರ್ಬೇಕು, ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತದೆ ನೋಡ್ಕ. ನೀನ್ ಹಿಂಗೆ ಟೆನ್ಷನ್ ಮಾಡ್ಕೊಂಡ್ರೆ ಅಷ್ಟೇ, ನಾ ಗೋದ ಹೊಡ್ಕಂತೀಯ. ಅದೆಲ್ಲ ಕತೆ ಇರ್ಲಿ, ನೀನು ರಾಮನು ನೀನು ಎತ್ತ ಹೋಗಿದ್ರೆ ಊರಕ್ಕೂ ಹೋಗಿಲ್ಲಂತೆ, ಈರಮ್ಮನ್ ಬಂದವಳೆ. ವಾ ಈರಮ್ಮನ್ ಬಂದ್ಬಿಟ್ಟವಳೆ ನಮ್ ಬೀಗ್ರ. ಹ್ಞೂ ಬಂದವಳೆ. ಎಲ್ಕೋ ಹೋಗಿದ್ರೆ ನೀನು ಅವನು?
ಮುಂದುವರಿಯುವುದು.